ನಾಲ್ಕು ಬಾಹುಗಳು ಮತ್ತು ಒಂದು ಕರ್ಣವನ್ನು ಕೊಟ್ಟಾಗ ಚತುರ್ಭುಜದ ರಚನೆ. ಪ್ರಶ್ನೆ ಈ ರೀತಿ ಇದೆ. ಪಿ ಕ್ಯೂ ಆರು ಸೆಂಟಿಮೀಟರ್, ಕ್ಯೂ ಆರ್ ಆರು ಸೆಂಟಿಮೀಟರ್, ಆರ್ ಎಸ್ ನಾಲ್ಕು ಸೆಂಟಿಮೀಟರ್, ಎಸ್ ಪಿ ಏಳು ಸೆಂಟಿಮೀಟರ್ ಮತ್ತು ಕ್ಯೂ ಎಸ್ ಒಂಬತ್ತು ಸೆಂಟಿಮೀಟರ್ ಇರುವಂತೆ ಪಿ ಕ್ಯೂ ಆರ್ ಎಸ್ ಚತುರ್ಭುಜವನ್ನು ರಚಿಸಿ. ಇಲ್ಲಿ ಕೊಟ್ಟಂತಹ ಅಳತೆಗಳು ರೇಖಾಖಂಡದ ಅಳತೆಗಳಾಗಿದೆ. ಅಂದರೆ ಅದರ ಬಾಹುವಿನ ಪಿ ಕ್ಯೂ ಆರ್ ಎಸ್ ಚತುರ್ಭುಜದ ಬಾಹುವಿನ ಅಳತೆಗಳಾಗಿವೆ. ನಾವು ಅಳತೆಗೆ ಅನುಸಾರವಾಗಿ ಚತುರ್ಭುಜವನ್ನು ರಚನೆ ಮಾಡೋದಕ್ಕಿಂತ ಮೊದಲು ಒಂದು ಕರಡು ಚಿತ್ರವನ್ನ ರಚಿಸಬೇಕಾಗುತ್ತೆ. ಈಗ ನಾವು ಕರಡು ಚಿತ್ರವನ್ನ ರಚಿಸೋಣ. ಕರಡು ಚಿತ್ರವನ್ನ ರಚಿಸ್ತಾ ಇದ್ದೇವೆ. ಇದು ಕರಡು ಚಿತ್ರ. ಪಿ ಕ್ಯೂ ಆರ್ ಎಸ್ ಅಳತೆಗಳನ್ನ ಬರೆಯೋಣ. ಪಿ ಕ್ಯೂ ಬಾಹುವಿನ ಅಳತೆ ಆರು ಸೆಂಟಿಮೀಟರ್, ಆರು ಸೆಂಟಿಮೀಟರ್. ಕ್ಯೂ ಆರ್ನ ಅಳತೆ ಆರು ಸೆಂಟಿಮೀಟರ್ ಇದೆ, ಆರು ಸೆಂಟಿಮೀಟರ್. ಆರ್ ಎಸ್ನ ಅಳತೆ ನಾಲ್ಕು ಸೆಂಟಿಮೀಟರ್ ಇದೆ, ನಾಲ್ಕು ಸೆಂಟಿಮೀಟರ್. ಅದೇ ರೀತಿ ಎಸ್ ಪಿ ಅಳತೆ ಏಳು ಸೆಂಟಿಮೀಟರ್ ಇದೆ, ಏಳು ಸೆಂಟಿಮೀಟರ್. ಇನ್ನು ಒಂದು ಅಳತೆ ಕೊಟ್ಟಿದ್ದಾರೆ, ಕ್ಯೂ ಎಸ್. ಕ್ಯೂ ಎಸ್ ಅನ್ನೋದು ಇಲ್ಲಿ ಕರ್ಣ ಆಗಿದೆ. ಕ್ಯೂ ಎಸ್ ಅನ್ನೋದು ಕರ್ಣ, ಇದರ ಅಳತೆ ಒಂಬತ್ತು ಸೆಂಟಿಮೀಟರ್ ಇದೆ. ಈಗ ನಾವು ಅಳತೆಯ ಅನುಸಾರವಾಗಿ ಚತುರ್ಭುಜವನ್ನ ರಚಿಸೋಣ. ಮೊದಲು ನಾವು ಇಲ್ಲಿ ಕ್ಯೂ ಎಸ್ ಎರಡು ತ್ರಿಭುಜಗಳ ಚತುರ್ಭುಜವನ್ನ ಎರಡು ಭಾಗ ಮಾಡ್ತಾ ಇದೆ. ಅಂದ್ರೆ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಎರಡು ತ್ರಿಭುಜಗಳು ಕಾಣ್ತಾ ಇದ್ದೇವೆ. ಪಿ ಕ್ಯೂ ಎಸ್ ಅನ್ನೋದೊಂದು ತ್ರಿಭುಜ, ಕ್ಯೂ ಎಸ್ ಆರ್ ಅನ್ನೋದೊಂದು ತ್ರಿಭುಜ. ನಾವು ಮೊದಲು ತ್ರಿಭುಜವನ್ನ ರಚನೆ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಮೊದಲು ನಾವು ತ್ರಿಭುಜವನ್ನ ರಚನೆ ಮಾಡೋದಕ್ಕೆ ಯಾವ ಸುಲಭ ಅಂದ್ರೆ ಎಸ್ ಪಿ ಕ್ಯೂ ಇದು ನಾವು ಮೊದಲು ತ್ರಿಭುಜವನ್ನು ರಚಿಸಬೇಕು. ಯಾವುದೇ ಆಗಲಿ ನಮಗೆ ಅನುಕೂಲಕ್ಕೆ ತಕ್ಕಂತೆ ನಾವು ರಚನೆ ಮಾಡಬೇಕಾಗುತ್ತೆ. ನಾವು ಈ ರೀತಿ ರಚನೆ ಮಾಡಿದ್ರೆ, ಅಂದ್ರೆ ಮೊದಲು ತ್ರಿಭುಜವನ್ನು ರಚನೆ ಮಾಡಿಕೊಂಡು ನಂತರ ಆರ್ ಬಿಂದುವನ್ನು ನಾವು ಸುಲಭವಾಗಿ ಗುರುತಿಸಬಹುದು. ಮೊದಲು ನಾವು ಎಸ್ ಪಿ ಕ್ಯೂ ತ್ರಿಭುಜವನ್ನು ರಚನೆ ಮಾಡೋಣ. ಅಳತೆ ಪಟ್ಟಿ ಸಹಾಯದಿಂದ ಒಂದು ರೇಖಾಖಂಡವನ್ನು ರಚನೆ ಮಾಡೋಣ. ಅಳತೆ ಪಟ್ಟಿ ಬಂದಿದೆ. ಎಷ್ಟಾರು ಅಳತೆ ಇರಬಹುದು, ರಚನೆ ಮಾಡ್ತಾ ಇದ್ದೇವೆ. ಇಷ್ಟೇ ಅಳತೆ ಅನ್ನೋದು ಇಲ್ಲ, ಇಲ್ಲಿ ಎಷ್ಟಾರು ಅಳತೆಯನ್ನ ಹೊಂದಿರಬಹುದು. ನಂತರ ಒಂದು ಬಿಂದುವನ್ನ ಗುರುತಿಸೋಣ. ಎಡಭಾಗದಿಂದ ಸ್ವಲ್ಪ ಎಲ್ಲಾರು ಆಗಿರ್ಬೋದು. ಈ ಬಿಂದುವನ್ನ ಪಿ ಅಂತ ಹೆಸರಿಸೋಣ. ಪಿ ಕ್ಯೂನ ಅಳತೆ ಆರು ಸೆಂಟಿಮೀಟರ್ ಇದೆ. ಪಿ ಇಂದ ಕ್ಯೂ ಬಿಂದುವನ್ನು ಗುರುತಿಸಬೇಕು ಇಲ್ಲಿ ರೇಖಾಖಂಡದ ಮೇಲೆ. ಅದಕ್ಕೆ ನಾವು ಕೈವಾರ ಮತ್ತು ಅಳತೆ ಪಟ್ಟಿ ಆರು ಸೆಂಟಿಮೀಟರ್ ಅಳತೆ ಮಾಡೋದಕ್ಕೆ ಅಳತೆ ಪಟ್ಟಿ, ಇದು ತ್ರಿಜ್ಯದ ಅಳತೆ ಅಂತ ಹೇಳ್ತೀವಿ. ಆರು ಸೆಂಟಿಮೀಟರ್ ಅಳತೆ ಮಾಡ್ಕೊಂಡಿದ್ದೇವೆ. ಈಗ ಕೈವಾರದ ಒಂದು ತುದಿಯನ್ನ ಪಿ ಬಿಂದುವಿನ ಮೇಲಿಟ್ಟು ಇನ್ನೊಂದು ತುದಿಯಿಂದ ರೇಖಾಖಂಡವನ್ನ ಕತ್ತರಿಸಿದ್ವು. ಇಲ್ಲಿ ಈ ಕಂಸ ಪಿ ಬಿಂದುವಿನಿಂದ ಆರು ಸೆಂಟಿಮೀಟರ್ ತ್ರಿಜ್ಯ ಇರುವ ಈ ಕಂಸ ಈ ರೇಖಾಖಂಡವನ್ನು ಒಂದು ಬಿಂದುವಿನಲ್ಲಿ ಸ್ಪರ್ಶಿಸ್ತಾ ಇದೆ, ಕತ್ತರಿಸ್ತಾ ಇದೆ. ಈ ಬಿಂದುವನ್ನ ಕ್ಯೂ ಬಿಂದು ಅಂತ ಹೆಸರಿಡೋಣ. ಕ್ಯೂ ಬಿಂದು. ನಾವಿಲ್ಲಿ ತ್ರಿಭುಜ ಮೊದಲು ರಚನೆ ಮಾಡ್ಕೋತಾ ಇದ್ದೇವೆ. ಪಿ ಎಸ್ ಪಿ ಎಸ್ ಮತ್ತೆ ಕ್ಯೂ ಎಸ್ ನ ಅಳತೆ ಮಾಡಿಕೊಂಡು ಕಂಸಗಳನ್ನ ರಚನೆ ಮಾಡೋಣ. ಮೊದಲು ಪಿ ಎಸ್ ಬಾವನ್ನ ತ್ರಿಜ್ಯದ ಅಳತೆ ಅಂದ್ರೆ ಕೈವಾರದಲ್ಲಿ ಅಳತೆ ಮಾಡೋಣ. ಎಷ್ಟಿದೆ? ಏಳು ಸೆಂಟಿಮೀಟರ್ ಇದೆ. ಅಳತೆ ಮಾಡ್ಕೊಂಡಿದ್ದೇವೆ ಏಳು ಸೆಂಟಿಮೀಟರ್. ಈ ಅಳತೆ ಮಾಡ್ಕೊಂಡಿರುವಂಥದ್ದು ಪಿ ಎಸ್ ನ ಅಳತೆ. ಈಗ ಪಿ ಬಿಂದುವಿನ ಮೇಲಿಟ್ಟು ಈ ಕಡೆ ಒಂದು ಕಂಸವನ್ನ ರಚನೆ ಮಾಡೋಣ. ಏಳು ಸೆಂಟಿಮೀಟರ್ ಕಂಸವನ್ನ ರಚಿಸಿದ್ದೇವೆ. ಈಗ ಸ್ವಲ್ಪ ದೊಡ್ಡದಾಗಿರಲಿ, ಆಮೇಲೆ ಅಳಿಸಬಹುದು. ಎಳೆದಿರುವಂಥದ್ದು ಪಿ ಬಿಂದುವಿನಿಂದ ಎಸ್ ಬಿಂದುವನ್ನು ನಮಗೆ ಇನ್ನೂ ಗುರುತಿಸಿಲ್ಲ. ಈ ಕಂಸ ಪಿ ಬಿಂದುವಿನಿಂದ ಎಳೆದಂತಹ ಕಂಸ ಏಳು ಸೆಂಟಿಮೀಟರ್ ಇದೆ. ಈಗ ಕ್ಯೂ ಎಸ್ ಅಳತೆ ಒಂಬತ್ತು ಸೆಂಟಿಮೀಟರ್ ಇದೆ. ಇದನ್ನ ಕೈವಾರದಲ್ಲಿ ತ್ರಿಜ್ಯದ ಅಳತೆಯನ್ನ ಅಳತೆ ಮಾಡ್ಕೊಳ್ಳೋಣ. ಒಂಬತ್ತು ಸೆಂಟಿಮೀಟರ್ ಅಳತೆ ಮಾಡ್ಕೊಂಡ್ವು. ಈಗ ಕೈವಾರದ ಒಂದು ತುದಿಯನ್ನ ಕ್ಯೂ ಬಿಂದುವಿನ ಮೇಲಿಟ್ಟು ಮೊದಲು ಎಳೆದಂತ ಕಂಸವನ್ನ ಕತ್ತರಿಸೋಣ. ಕತ್ತರಿಸಿದ್ವು. ಇದು ಕ್ಯೂ ಬಿಂದುವಿನಿಂದ ಎಳೆದಂತಹ ಕಂಸ ಆಗಿದೆ. ಇದರ ಅಳತೆ ಕ್ಯೂ ಬಿಂದುವಿನಿಂದ ಈಗ ಎಳೆದಂತಹ ಕಂಸದ ಅಳತೆ ಒಂಬತ್ತು ಸೆಂಟಿ, ಇದರ ದೂರ ಒಂಬತ್ತು ಸೆಂಟಿಮೀಟರ್ ಇದೆ. ಪಿ ಬಿಂದುವಿನಿಂದ ಮತ್ತು ಕ್ಯೂ ಬಿಂದುವಿನಿಂದ ಎಳೆದಂತಹ ಕಂಸಗಳು ಒಂದು ಬಿಂದುವಿನಲ್ಲಿ ಸ್ಪರ್ಶಿಸ್ತಾ ಇದ್ದಾವೆ. ಈ ಬಿಂದುವನ್ನ ಎಸ್ ಬಿಂದು ಅಂತ ಹೆಸರೋಣ. ಇವು ಉದ್ದಾಗಿದ್ದಾವೆ, ಇದನ್ನ ಅಳಿಸೋಣ ಸ್ವಲ್ಪ. ಈಗ ನಾವು ಈ ಬಿಂದುಗಳನ್ನು ಸೇರಿಸೋಣ. ಎಸ್ ಬಿಂದುವಿನಿಂದ ಪಿ ಬಿಂದು, ಎಸ್ ಬಿಂದುವಿನಿಂದ ಕ್ಯೂ ಬಿಂದುವನ್ನ ಸೇರಿಸೋಣ. ಯಾವ್ದು ಸೇರಿಸ್ತೀವಿ? ಅಳತೆ ಪಟ್ಟಿಯಿಂದ ಸೇರಿಸಬೇಕು. ಅಳತೆ ಪಟ್ಟಿ ಸೇರಿಸ್ತಾ ಇದ್ದೇವೆ. ಎಸ್ ಬಿಂದುವಿನಿಂದ ಪಿ ಬಿಂದುವನ್ನ ಒಂದು ರೇಖೆಯ ಮೂಲಕ, ರೇಖಾಖಂಡದ ಮೂಲಕ ಸೇರಿಸಿದ್ದೇವೆ. ಅದೇ ರೀತಿ ಎಸ್ ಕ್ಯೂ ಅನ್ನ ಸೇರಿಸೋಣ. ಎಸ್ ಕ್ಯೂ ಅನ್ನ ಸೇರಿಸ್ತಾ ಇದ್ದೇವೆ. ಸೇರಿಸಿದ್ವು ನೋಡಿ. ಈಗ ನಾವು ಪಿ ಕ್ಯೂ ಎಸ್ ತ್ರಿಭುಜವನ್ನು ರಚಿಸಿದ್ದೇವೆ. ನಂತರ ಆರ್ ಬಿಂದುವನ್ನು ಗುರುತಿಸಬೇಕು. ಎಸ್ ಬಿಂದುವಿನಿಂದ ಆರ್ ಬಿಂದುವಿಗೆ ಇರುವಂತಹ ದೂರ ನಾಲ್ಕು ಸೆಂಟಿಮೀಟರ್ ಇದೆ. ಕ್ಯೂ ಬಿಂದುವಿನಿಂದ ಆರ್ ಬಿಂದುವಿಗೆ ಇರುವಂತಹ ದೂರ ಆರು ಸೆಂಟಿಮೀಟರ್ ಇದೆ. ಇದನ್ನು ನಾವು ಕೈವಾರದಲ್ಲಿ ಅಳತೆ ಮಾಡಿಕೊಂಡು ಕಂಸಗಳ ಮೂಲಕ ಎರಡು ಕಂಸಗಳು ಛೇದಿಸ್ತವೆ. ಆಗ ನಮಗೆ ಆರ್ ಬಿಂದು ಗೊತ್ತಾಗುತ್ತೆ. ಈಗ ಕೈವಾರವನ್ನು ತೆಗೆದುಕೊಳ್ಳೋಣ. ಮೊದಲು ಕ್ಯೂ ಬಿಂದುವಿಂದ ಆರ್ ಬಿಂದುವಿಗಿರುವಂತಹ ದೂರ ಆರು ಸೆಂಟಿಮೀಟರ್ ಅನ್ನ ಕೈವಾರದಲ್ಲಿ ಅಳತೆ ಮಾಡ್ಕೊಳ್ಳೋಣ.
ಆರು ಸೆಂಟಿಮೀಟರ್ ಅಳತೆ ಮಾಡಿಕೊಂಡಿದ್ದೇವೆ. ಕೈವಾರದ ಒಂದು ತುದಿಯನ್ನು ಆರ್ ಬಿಂದುವಿನ ಮೇಲಿಟ್ಟು ಸ್ವಲ್ಪ ಮೇಲ್ಭಾಗಕ್ಕೆ ಬರುವಂತೆ ಕಂಸವನ್ನು ಎಳೆಯೋಣ. ಸ್ವಲ್ಪ ದೊಡ್ಡದಾಗಿ ಇರಲಿ. ಅಷ್ಟು ಈಗ ಕಂಸವನ್ನು ಈಗ ನಾಲ್ಕು ಸೆಂಟಿಮೀಟರ್ ಅಳತೆ ಮಾಡ್ಕೊಳ್ಳೋಣ. ಎಸ್ ಇಂದ ಆರ್ ಇರುವಂತಹ ದೂರ ನಾಲ್ಕು ಸೆಂಟಿಮೀಟರ್. ನಾಲ್ಕು ಸೆಂಟಿಮೀಟರ್ ಅಳತೆ ಮಾಡ್ಕೊಂಡಿದ್ದೇವೆ. ಕೈವಾರದ ತುದಿಯನ್ನು ಎಸ್ ಬಿಂದುವಿನ ಮೇಲಿಟ್ಟು ಎಳೆಯುವಂಥ ಕಂಸವನ್ನು ಕತ್ತರಿಸಬೇಕು. ಓ, ಚಿಕ್ಕದಾಗಿದೆ. ನಾವು ಕ್ಯೂ ಬಿಂದುವಿನಿಂದ ಆ ಎಳೆದಂಥ ಕಂಸ ಚಿಕ್ಕದಾಗಿದೆ, ಅದು ಕತ್ತರಿಸ್ತಾ ಇಲ್ಲ. ಹಾಗೆ ಏನು ಮಾಡೋದು? ತುಂಬ ಸರಳ. ಮತ್ತೆ ಕ್ಯೂ ಬಿಂದುವಿನ ಮೇಲೆ ಕೈವಾರವನ್ನು ಇಟ್ಟು ಎಳೆದಂಥ ಕಂಸಕ್ಕೆ ಸಮವಾಗುವಂತೆ ಕೈವಾರವನ್ನು ಅಗಲಿಸೋಣ. ಸ್ವಲ್ಪ ಹ್ಮ್ ಸರಿಯಾಗಿದೆ. ಈಗ ಒಂದು ಸ್ವಲ್ಪ ದೊಡ್ಡದು ಮಾಡಿದ್ರೆ ಅಥವಾ ವೃದ್ಧಿಸಿದ್ರೆ ಆ ಎರಡು ಎಳೆದಂಥ ಕಂಸಗಳು ಒಂದು ಬಿಂದುವಿನಲ್ಲಿ ಸ್ಪರ್ಶಿಸ್ತವೆ. ಈಗ ಈ ಕಂಸಗಳನ್ನು ಸ್ವಲ್ಪ ಅಳಿಸೋಣ. ಅಳಿಸಿದ್ವು. ಈಗ ಎರಡು ಕಂಸಗಳು ಒಂದು ಬಿಂದುವಿನಲ್ಲಿ ಛೇದಿಸ್ತಾವಿದೆ. ಇದನ್ನ ಆರ್ ಬಿಂದು ಅಂತ ಕರೆಯೋಣ. ಈಗ ನಾವು ಎಸ್ ಆರ್ ಮತ್ತು ಕ್ಯೂ ಆರ್ ಬಿಂದುಗಳನ್ನು ಅಳತೆ ಪಟ್ಟಿಯ ಸಹಾಯದಿಂದ ಸೇರಿಸೋಣ. ಮೊದಲು ಎಸ್ ಆರ್ ಅನ್ನ ಸೇರಿಸ್ತಾ ಇದ್ದೇನೆ. ಎಸ್ ಆರ್ ಬಿಂದುಗಳನ್ನು ಸೇರಿಸಿದ್ವು. ಈಗ ಕ್ಯೂ ಆರ್ ಅನ್ನ ಸೇರಿಸೋಣ. ಕ್ಯೂ ಆರ್ ಬಿಂದುಗಳನ್ನು ಸೇರಿಸ್ತಾ ಇದ್ದೇವೆ. ಕ್ಯೂ ಆರ್ ಬಿಂದುವನ್ನು ಸೇರಿಸಿದ್ವು. ಈ ರೀತಿಯಾಗಿ ನಮಗೆ ಪಿ ಕ್ಯೂ ಆರ್ ಎಸ್ ಚತುರ್ಭುಜ ದೊರೆತಿದೆ. ಈಗ ಅಳತೆಗಳನ್ನು ಬರೆಯೋಣ, ಯಾವ ಅಳತೆ ಎಷ್ಟಿದೆ ಅಂತೇಳಿ. ಪಿ ಕ್ಯೂ ನ ಅಳತೆ ಆರು ಸೆಂಟಿಮೀಟರ್ ಹೊಂದಿದೆ. ಕ್ಯೂ ಆರ್ನ ಅಳತೆ ಆರು ಸೆಂಟಿಮೀಟರ್ ಅಳತೆಯನ್ನು ಹೊಂದಿದೆ. ಪಿ ಎಸ್ನ ಅಳತೆ ಏಳು ಸೆಂಟಿಮೀಟರ್ ಅಳತೆಯನ್ನು ಹೊಂದಿದೆ. ಎಸ್ ಆರ್ನ ಅಳತೆ ನಾಲ್ಕು ಸೆಂಟಿಮೀಟರ್ ಅಳತೆಯನ್ನು ಹೊಂದಿದೆ. ಅದೇ ರೀತಿ ಕರ್ಣ ಎಸ್ ಕ್ಯೂ ಎಷ್ಟು ಹೊಂದಿದೆಯಪ್ಪ ಅಂದರೆ ಒಂಬತ್ತು ಸೆಂಟಿಮೀಟರ್ ಅಳತೆಯನ್ನು ಹೊಂದಿದೆ. ಒಂಬತ್ತು ಸೆಂಟಿಮೀಟರ್ ಅಳತೆಯನ್ನು ಹೊಂದಿದೆ. ಈ ರೀತಿಯಾಗಿ ನಾವು ನಾಲ್ಕು ಬಾಹುಗಳು ಮತ್ತು ಒಂದು ಕರ್ಣವನ್ನು ಕೊಟ್ಟಾಗ ಚತುರ್ಭುಜವನ್ನು ರಚಿಸಬೇಕು. ಈ ತರ ನಾಲ್ಕು ಬಾಹು ಒಂದು ಕರ್ಣ ಕೊಟ್ಟಾಗ ಮೊದಲು ನಾವು ತ್ರಿಭುಜವನ್ನು ರಚನೆ ಮಾಡ್ಕೋಬೇಕು. ಅದು ನೆನಪಿರಲಿ ನಮಗೆ. ಯಾವಾಗಲೂ ಈ ತರ ಕೊಟ್ಟಾಗ ನಾಲ್ಕು ಬಾಹು ಒಂದು ಕರ್ಣ ಕೊಟ್ಟಾಗ ತ್ರಿಭುಜವನ್ನು ರಚನೆ ಮಾಡಿಕೊಂಡು ಚತುರ್ಭುಜವನ್ನ ನಂತರ ನಾವು ರಚಿಸಬೇಕು.